ಆ್ಯಕ್ಚುಲಿ ನಾನು ಅವ್ರ ಹತ್ರ ಕೇಳಿದ್ದೆ, ಸರ್ ನೀವು ಆ್ಯಕ್ಷನ್ ಕಟ್ನ ಹೇಗೆ ಹೇಳಿದ್ರಿ ಸರ್ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವ್ರು ತುಂಬ ಸಿಂಪಲ್, ತುಂಬ ಸೈಲೆಂಟ್.
ಬಾಯಲ್ಲೇ
ಅಂದರೆ ಈಗ ಡೈರೆಕ್ಟರ್ ಅನ್ನೋಕ್ಕೂ ಜೋರಾಗಿ ಆ್ಯಕ್ಷನ್ ಕಟ್ ಅಂದರೆ ತುಂಬ ಇದ್ರಲ್ಲಿ ಹೇಳ್ತಾರಲ್ಲ ಸರ್, ಸರ್ ನೀವು ಹೆಂಗೆ ಹೇಳಿದ್ರಿ ಅಂತ ನನಗೊಂದು ಕ್ಯೂರಿಯಾಸಿಟಿ ಇದೆ.
ಬಾಯಲ್ಲೇ ಹೇಳಿದೆ ಆ್ಯಕ್ಷನ್ ಕಟ್ ಅತ್ತಲ್ಲ.
ನಾನು ಹಿಂಗೆ ಹೇಳಿದೆ ಅಮ್ಮ ಅಂತ.
ಇಲ್ಲ, ನೀವು ನೋಡೋದು ಹಂಗೆ ಅಂತೀರ, ಅದಕ್ಕೆ ಹೇಳಿದೆ. ನೀವು ನೋಡಿ ನಿಮಗೆ ಹೊಸಬ್ರು ಅನಿಸುತ್ತೆ, ಬಟ್ ಅಲ್ಲಿ ಬಂದ
ಯಾ ತುಂಬ ಒಬ್ಬ ಡೈರೆಕ್ಟ್ರಾಗಿ ಅಷ್ಟು ಕಾನ್ಫಿಡೆಂಟಾಗಿ ನಿಂತಿರೋರು ಅವರು.
ವಿಜುವಲ್ಲು ಅವರ ಹೇಳ್ಕೊಡ್ತೀವಿ. ಅವ್ರು ಎಲ್ಲೂ ಇಲ್ಲಿಂದ ಅಲ್ಲಿ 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 ಪ್ಲೇಸ್ ಮಾಡಿ, ಇಲ್ಲಿ ಮಾಡಿ, ಪಾಸಿಂಗ್ ಅಲ್ಲಿ ಕೊಡಿ, ಭಾಳ ಭಾಳ
ಸಿನಿಮಾ ಗೊತ್ತಿರೋರಲ್ಲ ಅವರು. ಅಯ್ಯೋ ಏನು
ಅಂದರೆ ಅವರನ್ನ ನಾವು ಮ್ಯೂಸಿಕಲ್ಲಿ ನೋಡಿದ್ವಿ, ಸಿನಿಮಾ ಅಂದಾಗ ಹೊಸದಾಗಿ ಒಂದೇನೋ ಒಂದು.
ಅಲ್ಲ, ಮ್ಯೂಸಿಕ್ ಅನ್ನೋದು it is not so easy.
ನಿಮ್ಗೆ ಅನ್ಸೋದು Yeah
Music ಅನ್ನೋದು ಇಡೀ ಸಿನಿಮಾನ ಒಂದು ಫೀಲ್ ಕೊಟ್ಟು ಅದನ್ನು ಇದು ಮಾಡೋದಿದೆಯಲ್ಲ, ಎಷ್ಟೋ ಡೈರೆಕ್ಟರ್ ಜೊತೆ ಎಷ್ಟೋ ಡಿಸ್ಕಸ್ ಮಾಡಿರ್ತಾರೆ, ಅದೆಲ್ಲ ಗೊತ್ತಿರೋದ್ರಿಂದ ನಮ್ಗೆ ಹೊಸಬರು ಅನಿಸ್ಲೇ ಇಲ್ಲ ಅವರು.
ಅನಿಸ್ಲಿಲ್ಲ. ಅದೇ ನೀವು ನಿಮ್ಗೆ ಅನ್ಸುತ್ತೆ, ನಿಮ್ಗೆ ಅನ್ಸೋದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕಂದರೆ ಫಸ್ಟ್ ಟೈಮ್ ಇಯರ್ಸ್ ಹೊರಗಿಂದ ನೋಡಿದ್ದೀರ, ನಾವು ಒಳಗಿಂದ ನೋಡಿದ್ರಿಂದ ಹಂಗೆ ಅನಿಸಲ್ಲ ಅವರು.
ನೀವು ಹೊರಗಿಂದ ನೋಡಿದ್ದೀರಾ? ಹಾಂ.
ಬಟ್ ನಮಗೂ ಅಷ್ಟೇ ಒಂದ್ಸತಿ ಅನಿಸುತ್ತೆ, ಅಯ್ಯೋ ಸಾಕು ಬಿಡ್ರಿ ಅಂತ ಅನಿಸುತ್ತೆ. ಯಾಕೋ ಈ ಸಿನಿಮಾ ನಮ್ಗೆ ಹಂಗೆ ಹೇಳ್ಬೇಕಂತ ಅನಿಸ್ಲಿಲ್ಲಪ್ಪ. ಅದೇನೋ ನಾನೇನು ಒಳ್ಳೆಯವನು ತುಂಬ ಆಯಿತು ಅಂತ ಒಂದ್ಸತಿ ಸಾಕು ಬಿಡ್ರಿ ಆಮೇಲೆ ನೋಡೋಣ. ಯಾಕೋ ಎಲ್ಲ ಸಿನಿಮಾಗಳು ನನಗೆ ಪಾಪ ಪ್ರತಿಯೊಬ್ಬರು ಆಸೆಯಿಂದ ಇಟ್ಕೊಂಬರ್ತಾರೆ, ನಾವೇನಾದರೂ ಡಿಸಪಾಯಿಂಟ್ ಮಾಡಬಾರ್ದು ಅಂತ ಅಷ್ಟೇ. ನಾ ಎಲ್ಲ ಹೇಳ್ತಾರೆ, ಹೆಂಗೆ ಸರ್ ಇಷ್ಟು ಸಿನಿಮಾಗೆ ಕತೆ ಕೇಳ್ತಾರೆ, ಅವ್ರು ದೂರದಿಂದ ಬರ್ತಾರೆ, ಸರ್ ಒಂದು ಕತೆ ಇದೆ ಕೇಳ್ತೀರಾ, ಪಾಪ ಏನು ನೋಡ್ದೆ ಪಾಪ ಹೇಳಪ್ಪ ಬಂದು ಹೊರಗಡೆ ಕೂತ್ಕೊಂಡು ಒಂದು ಕಾಫಿ ಗೀಫಿ ಕೊಟ್ಟು ಆರಾಮಾಗಿ ಕೇಳ್ತೀನಿ. ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ತೀವಲ್ಲ, ಅದರಲ್ಲೇ ಎಷ್ಟೋ ವರ್ಷ ಕಳೆದ್ಬಿಡ್ತೇನೆ ನಾನು. ನಾವು ಇಲ್ಲಪ್ಪ ಹೋಗಪ್ಪ ಅಂತ ಆಗಲ್ಲ ಹೇಳ್ತೀವಿ, ಇವಾಗ ಆಗಲ್ಲ ಮರಿ, ಇನ್ನೊಂದು 1 ವೀಕ್ ಆದಮೇಲೆ ಪಿಕ್ಚರ್ ಒಪ್ಕೊಳ್ಳೋದು ಬಿಡೋದು ಸೆಕೆಂಡ್ರಿ, ಪ್ರೈಮರಿ ಅವನ್ನ ಮಾಡಿ. ಬಟ್ ಅರ್ಜುನ್ ಜನ್ಯ ಹೇಳ್ಬೇಕಾದ್ರೆ ನಾವು ಒಬ್ಬ ಹೊಸಬ ಹೇಳ್ತಾ ಇದ್ದಾರೆ ಕಥೆ ಅಂತ ಅನಿಸ್ಲಿಲ್ಲ.
ಫುಲ್ ಅವ್ರು ಪ್ರಿಪೇರ್ ಆಗಿ ಎಲ್ಲ ಇದು ಮಾಡ್ಕೊಂಡೇ ಬಂದಿದ್ದಾರೆ ಅನಿಸುತ್ತೆ. ಆ್ಯಂಡ್ ನಿಮ್ಮದು ಹಾಗೆ ಸುಧಾರಾಣಿಯವರ ಕಾಂಬಿನೇಷನ್ ಮತ್ತೆ ನೋಡ್ಬೋದು ಅಂತ ಇದೆ ಈ ಸಿನಿಮಾದಲ್ಲಿ.
ನೀವೇನು ಮಾಡ್ತೀರ ಗೊತ್ತಾ, ಮಾಡಿದರೆ ಅಂತ ಬಿಟ್ಬಿಟ್ಟು ನೀವು ಸಿನಿಮಾ ನೋಡಿ, ಅಲ್ಲಿ ಬಂದು ನೋಡಿ.
ಓಕೆ.
ಯಾಕಂದರೆ ಹೇಳಿದಷ್ಟು ಮಜಾ ಬರಲ್ಲ ನಿಮಗೆ. ಹಿಂಗೆ ಬಂತು ಹಂಗೆ ಬಂದು ನೋಡಿ, ಅದು ಯಾವ ಸನ್ನಿವೇಶದಲ್ಲಿ ಬರುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ, ಸಿನಿಮಾಗೆ ಹೆಂಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ 45 ಅಂತ ಕೇಳಿದ್ರೆ ಅದೇ 45 ವರ್ಲ್ಡ್ ಅದು.
ಓಕೆ, ಆ 45 ವರ್ಲ್ಡಲ್ಲಿ ಏನೇನಾಗುತ್ತೆ?
That is world of 45. Yes, ಆ ಕನೆಕ್ಷನ್ ಹೆಂಗಿರುತ್ತೆ, ಎಷ್ಟು ಬ್ರಿಲಿಯಂಟಾಗಿ ಅವರು ಸಿನಿಮ್ಯಾಟಿಕ್ಕಾಗಿ ಬ್ರಿಲಿಯನ್ಸ್ ಹೆಂಗೆ ತೋರಿಸಿದ್ದಾರೆ ಯಾರು, ಅರ್ಜುನ್ ಜನ್ಯ.
ಹ್ಞೂ.
ಫೋಟೋಗ್ರಫಿ ಹೆಂಗಿದೆ, ಈಚ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ಗೆ what colour ಕೊಡಬೇಕು, ಉಪೇಂದ್ರ ಅವ್ರಿಗೆ ಯಾವ ಕಲರ್ ಕೊಡಬೇಕು, ನಮಗೆ ಯಾವ ಕಲರ್ ಕೊಡಬೇಕು, ರಾಜ್ ಬಿ ಶೆಟ್ಟಿಗೆ ಯಾವ ಕಲರ್ ಕೊಡಬೇಕು. It's not easy. ಇದರಲ್ಲಿ ಎಲ್ಲ ಟೆಕ್ನಿಕಾಲಿಟಿ, ಎಲ್ಲ ಟೆಕ್ನಿಕಲ್ ಫಿಲ್ಮ್ ಮಾಡ್ತೀವಿ, ಬಟ್ ಒಂದೇ ಫ್ರೇಮ್ಲಿ 3 ಜನ ಬಂದಾಗ ಆ ಡಿಫ್ರೆಂಟ್ ಲೈಟಿಂಗ್ ಸ್ಕೀಮ್ ಇದೆಯಲ್ಲ, ನೀವು ಇದ್ರಲ್ಲಿ ವಾಚ್ ಮಾಡಿ.